ಗೋಪಿನಾಥ್ ಅವರಿಗೆ ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಕೈ ಬಿಡಿ, ಕೈ ಬಿಡಿ, ವಜಾಗೊಳಿಸಿ, ವಜಾಗೊಳಿಸಿ.
ಎಲ್ಲರೂ ಕೊಡಿ, ಎಲ್ಲರೂ ಕೊಡಿ, ನಿಂತ್ಕೊಳ್ಳಿ ಹಾಗೆ.
ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಗೆ, ಮಾನ್ಯವರ್ ಕಾಂತಿರಾಮ್ಜಿಗೆ, ಮಾನ್ಯವರ್.
ಬಂಧುಗಳೇ, ಇವತ್ತಿನ ಪ್ರತಿಭಟನೆಯ ಉದ್ದೇಶ ಭಾರತ ದೇಶದ ಗೃಹಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಅಮಿತ್ ಶಾ ಅವರು ಸಂಸತ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಅವಹೇಳನಕಾರಿ ಮಾತನ್ನು ಹೇಳಿರೋದ್ರಿಂದ ಅದನ್ನು ಪ್ರತಿಭಟಿಸಿ ನಾವಿಲ್ಲಿ ಎಲ್ಲರೂ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಆಗಿದೆ. ಇವತ್ತು ಬೆಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ತಮಗೆಲ್ಲ ಗೊತ್ತಿದ್ದಂಗೆ ಅಮಿತ್ ಶಾ ಅವರು ಅಂಬೇಡ್ಕರ್ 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 ಅಂತ ನೀವು ಹೇಳೋಕ್ಕೆ ಬದಲಾಗಿ ಅಷ್ಟು ಬಾರಿ ನೀವು ಜೈ ಶ್ರೀರಾಮ್ ಅಂದರೆ ಏಳೇಳು ಜನ್ಮಕ್ಕೂ ಆಗೋಷ್ಟು ಪುಣ್ಯ ಸಿಗ್ತಾಯಿತ್ತು ಅಂತ ಹೇಳಿದ್ದಾರೆ. ಈ ಮನುಷ್ಯನಿಗೆ ಸಿಂಪಲ್ ಆಗಿರೋ ವಿಷಯ ಗೊತ್ತಾಗಬೇಕಾದ್ದೇನೆಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರು ಸಹಿತ ಯಾವ ಶ್ರೀರಾಮನಿಗೂ ಕಮ್ಮಿ ಇಲ್ದಿರ್ತಕ್ಕಂಥ ದೇವರಾಗಿದ್ದಾರೆ. ಶ್ರೀರಾಮನಿಂದ ಯಾರಿಗೆ ಮುಕ್ತಿ ಸಿಗ್ತೋ ಮೋಕ್ಷ ಸಿಗ್ತೋ ಗೊತ್ತಿಲ್ಲ, ಆದರೆ ಭಾರತ ದೇಶದಲ್ಲಿ 85% ಜನರಿಗೆ ಮುಕ್ತಿ, ಮೋಕ್ಷ, ಸಂರಕ್ಷಣೆ, ಹಕ್ಕು, ಅಧಿಕಾರ ಎಲ್ಲವೂ ಸಿಕ್ಕಿದೆ. ಹಾಗಾಗಿ ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ ಮೋದಿ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನದಿಂದ, ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ಇವರು ಗೃಹಮಂತ್ರಿ ಆಗಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರಿಂದ. ದ್ರೌಪದಿ ಮುರ್ಮು, ಮಾನ್ಯ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಆಗಿದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ರಿಂದ. ಹಾಗೇನೆ ಹಿಂದೆ ಕೇರಳ ಏನಾಗಿದ್ದರು, ರಾಮನಾಥ್ ಕೋವಿಂದ್ ಆಗಿದ್ದರು, ಅಷ್ಟೇ ಯಾಕೆ ಕರ್ನಾಟಕ ಸಿದ್ದರಾಮಯ್ಯನವರು ಸಹಿತ ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಅದಕ್ಕೆ ಸಂವಿಧಾನನೇ ಕಾರಣ. ಅದಿಲ್ಲದೆ ಹೋಗಿದ್ದರೆ ಈಗ ಮುಖ್ಯಮಂತ್ರಿಯವರೇ ಒಪ್ಕೊಂಡಿದ್ದಾರಲ್ಲ, ಮೋದಿಯವರು ಇನ್ನೂ ರೈಲ್ವೆ ಸ್ಟೇಷನಲ್ಲಿ ಚಾಯ್ ಮಾಡ್ಕೊಂಡಿರ್ಬೇಕಾಗಿತ್ತು, ಮೋದಿ ಯಾವುದೋ ಗುಜರಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ಕೊಂಡಿರ್ಬೇಕಾಗಿತ್ತು, ಸಿದ್ದರಾಮಯ್ಯನವರು ಯಾರೋ ಗೌಡ್ರ ಮನೆಯಲ್ಲಿ ಜೀತ ಮಾಡ್ಕೊಂಡು ಅಥವಾ ಕುರಿ ಕಾಯ್ಕೊಂಡು ಇರಬೇಕಾಗಿತ್ತು, ಅಥವಾ ಜೆಂಡಾ ಗ್ರೂಪ್ ಥರ ಊರೂರು ತಿರುಗಬೇಕಾಗಿತ್ತು. ಹಾಗೆ ನಾವುಗಳು ಅಷ್ಟೇ ಯಾವುದೋ ಗೌಡ್ರ ಮನೆಯಲ್ಲಿ ತಲೆ ಮೇಲೆ ಸಗಣಿ ಹೊತ್ಕೊಂಡು ಜೀತ ಮಾಡ್ಕೊಂಡು ಇರಬೇಕಾಗಿತ್ತು. ಇದೆಲ್ಲ ಇವತ್ತು ಬದಲಾವಣೆ ಆಗಿದೆ ಅಂತ ಹೇಳಿದ್ರೆ ಅದು ಡಾಕ್ಟರ್ ಅಂಬೇಡ್ಕರಿಂದ. ತೋರಿಸಿ ಯಾವ ದೇವರು ನಮಗೆ ಇಂಥ ಒಂದು ಮುಕ್ತಿಯನ್ನು ಕೊಟ್ಟಿದ್ದಾರೆ. ನಮ್ಮ ತಾತ ಮುತ್ತಾತೆಲ್ಲ ತಿರುಪತಿ, ಧರ್ಮಸ್ಥಳ, ಅಯ್ಯಪ್ಪನಿಗೆಲ್ಲ ಹೋಗ್ತಾನೇ ಇದ್ದಾರೆ, ಆದರೆ ಇನ್ನೂ ಜೀತ ಮಾಡ್ಕೊಂಡೇ ಇದ್ದಾರೆ, ಇನ್ನೂ ತ್ಯಾಪೆ ಕೆಲಸಗಳೇ ಮಾಡ್ಕೊಂಡಿದ್ದಾರೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದ ನೋಡಿ ಇವತ್ತು ನಾವು ಎಲ್ಲ ಇಲ್ಲೇ ಸೂಟು ಬೂಟು ಹಾಕ್ಕೊಂಡು ಲಾಯರ್ಗಳಾಗಿ, ಇಂಜಿನಿಯರ್ಸ್ ಆಗಿ, ಡಾಕ್ಟರ್ಸ್ ಆಗಿ, IAS ಆಗಿ, IPS ಆಗಿ, ಯಾಕೆ ರಾಷ್ಟ್ರಪತಿ ತನಕ ಆಗಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಕಾರಣ. ಹಾಗಾಗಿ ನೀವು ಯಾವ್ಯಾವ ದೇವ್ರುಗಳೆಲ್ಲ ಮುಗಿತೀರಾ, ಆ ಎಲ್ಲ ದೇವ್ರುಗಳಿಂತ ಸೂಪರ್ ಗಾಡ್ ಯಾರೋ ಇದ್ದಾರೆ ಅಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ಈ ಸಣ್ಣ ವಿಚಾರ ಆ ಮನುಷ್ಯನಿಗೆ ಗೊತ್ತಾಗದೆ ಆಗೋಯ್ತು. ಯಾಕಂದರೆ ಕಾಂಗ್ರೆಸ್ ಅವ್ರನ್ನ ಹೆಂಗಾದ್ರೂ ಕಾಲು ಎಳಿಬೇಕಂತೇಳಿ ಮಾತಾಡ್ತಾ ಮಾತಾಡ್ತಾ ಈ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಬಳಸ್ತೇನೆ. ಇದು ಈ ಸಂವಿಧಾನ ಶಿಲ್ಪಿಗೆ ಸಂಸತ್ತಿನಲ್ಲಿ ಮಾಡಿದ ದೊಡ್ಡ ಅವಮಾನ ಅಂತ ಯಾಕೆ ಗೊತ್ತಾಗಲಿಲ್ಲ ಅಂದರೆ ಜಾತಿಯ ದಿಮಾಕ್ ಅದು. ಹಳ್ಳಿಗಳಲ್ಲಿ ಎಲ್ಲ ಬಡವ್ರನ್ನ ಹಂಗೆ ಮಾತಾಡಿ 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 ಅಭ್ಯಾಸ ಆಗ್ಬಿಟ್ಟು ನಾನು ಸಂಸತ್ತಲ್ಲಿದ್ದೀನಿ ಅಂದರೆ ಮರ್ತೋಗ್ಬಿಟ್ಟಿದ್ದಾನೆ ಮನುಷ್ಯ. ಮರ್ತೋಗ್ಬಿಟ್ಟು ಆ ಜಾತಿ ಬುದ್ಧಿ ಹೊರಗಡೆ ಬಂದ್ಬಿಟ್ಟಿದೆ. ಇದೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಭಾಳ ಗೌರವ ಆಯ್ತು ಮೊದಲಿಂದಾನು, ಈಗ ಹೊಸ್ದಾಗಿ ಹೇಳಿದ್ದೇನಂತೇನಲ್ಲ, ಅದು ಅವ್ರ ಒಳಗಡೆ ಇರ್ತಕ್ಕಂಥ ದ್ವೇಷ ಇವತ್ತು ಹೊರಗಡೆ ಬಂದಿದೆ. ಯಾಕಂದರೆ ಅವರ ಪೂರ್ವಿಕರೆಲ್ಲರೂ RSSನ ಮಹಾನ್ ಮಹಾನ್ ನಾಯಕರೆಲ್ಲರೂ ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಯಾರು ಸಪೋರ್ಟ್ ಮಾಡಬಾರ್ದು, ಇವರು ಸಪೋರ್ಟ್ ಮಾಡಿದ್ರೆ ಹಾವಿಗೆ ಹಾಲದಂಗೆ ಅಂತ ಹೇಳಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬ್ರಿಟಿಷ್ ಏಜೆಂಟ್ ಅಂತ ಕರೆದಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ನ ಭಾರತ ದೇಶದ ದ್ರೋಹಿ ಅಂತ ಕರೆದಿದ್ದಾರೆ. ಬರೀ ಅವ್ರು ಮಾತ್ರ ಅಲ್ಲ, ಕಾಂಗ್ರೆಸ್ ಅವರು ಅದರಲ್ಲಿ ಏನೂ ಕಮ್ಮಿ ಇಲ್ಲ.